ಕರ್ಕಾಟಕ ರಾಶಿಯವರು ಚಂದ್ರನ ಮಡಿಲಲ್ಲಿ ಹುಟ್ಟಿದ ಕರುಣಾಮಯಿ ಜೀವಿಗಳು ನೀವು. ಕಳೆದ ಕೆಲವು ವರ್ಷಗಳಿಂದ ನೀವು ಪಟ್ಟಿರುವ ಕಷ್ಟ, ಕಣ್ಣೀರು ಮತ್ತು ಅನುಭವಿಸಿದ ಅವಮಾನಗಳು ಅಷ್ಟಿಷ್ಟಲ್ಲ. ಆದರೆ ಮಿತ್ರರೇ, ಕಣ್ಣೀರು ಒರೆಸಿಕೊಳ್ಳಿ. 2026ರ ಸೂರ್ಯೋದಯ ನಿಮ್ಮ ಪಾಲಿಗೆ ಕೇವಲ ಹೊಸ ವರ್ಷವಲ್ಲ, ಅದೊಂದು ಹೊಸ ಯುಗ. ಹೌದು, ಕತ್ತಲಾದ ಮೇಲೆ ಬೆಳಕು ಬರಲೇಬೇಕು, ನೋವಿನ ನಂತರ ನಲಿವು ಸಿಗಲೇಬೇಕು. ಈ ವರ್ಷ ನಿಮ್ಮ ಬದುಕಿನ ಚಿತ್ರಣವೇ ಬದಲಾಗಲಿದೆ. ನೀವು ಕಳೆದುಕೊಂಡಿದ್ದನ್ನು ಬಡ್ಡಿ ಸಮೇತ ಮರಳಿ ಪಡೆಯುವ ಸಮಯ ಇದು. ಎಲ್ಲಿ ನಿಮಗೆ ಬೆಲೆ ಸಿಗಲಿಲ್ಲವೋ ಅಲ್ಲಿಯೇ ನೀವು ರಾಜರಾಣಿಯರಂತೆ ಮೆರೆಯುವ ಯೋಗ ಕೂಡಿ ಬಂದಿದೆ. ಹಾಗಾದರೆ ಆ ಅದೃಷ್ಟದ ಬಾಗಿಲು ಯಾವುದು? ನಿಮಗೆ ಎದುರಾಗುವ ಆ ಒಂದು ಭಯಂಕರ ಸವಾಲು ಯಾವುದು? ಅದಕ್ಕೆ ಪರಿಹಾರವೇನು? ಎಲ್ಲವನ್ನೂ ಹೇಳುತ್ತೇನೆ. ಅದಕ್ಕೂ ಮೊದಲು ನಮ್ಮ Rashi Master ಯೂಟ್ಯೂಬ್ ಚಾನೆಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಕರ್ಕಾಟಕ ರಾಶಿಯವರ ಅಧಿಪತಿ ಚಂದ್ರ, ಚಂದ್ರನಿಗೆ ಒಡೆಯ ಶಿವ. ಹಾಗಾಗಿ ನಿಮ್ಮ ಕಷ್ಟಗಳು ಕರಗಲು ಕಾಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಓಂ ಸೋಮೇಶ್ವರಾಯ ನಮಃ ಎಂದು ಬರೆಯಿರಿ. ಇದು ನಿಮಗೆ ಪಾಸಿಟಿವ್ ಎನರ್ಜಿ ನೀಡುತ್ತದೆ. ಸ್ನೇಹಿತರೆ, ಮೊದಲಿಗೆ ನಿಮ್ಮ ಸ್ವಭಾವವನ್ನು ನಾವು ಅರ್ಥ ಮಾಡಿಕೊಳ್ಳೋಣ. ಯಾಕೆಂದರೆ 2026ರಲ್ಲಿ ಗ್ರಹಗಳಾಟ ನಿಮ್ಮ ಸ್ವಭಾವದ ಮೇಲೆ ನೇರ ಪರಿಣಾಮ ಬೀರಲಿದೆ. ಕರ್ಕಾಟಕ ರಾಶಿಯವರಾದ ನೀವು ಅತ್ಯಂತ ಭಾವುಕ ಜೀವಿಗಳು, ಪ್ರೀತಿಗಾಗಿ ಪ್ರಾಣ ಕೊಡುವವರು. ಆದರೆ ದ್ರೋಹ ಮಾಡಿದರೆ ಮಾತ್ರ ಸಹಿಸದವರು. ಇದು ನಿಮ್ಮ ಸಹಜ ಗುಣ. ನೀವು ಹೊರಗಿನಿಂದ ಗಟ್ಟಿಯಾಗಿ ಕಂಡರು ಒಳಗಿನಿಂದ ತೀರಾ ಮೃದು. ಆದರೆ 2026ರಲ್ಲಿ ನಿಮ್ಮ ಈ ಸಹಜ ಗುಣವೇ ನಿಮಗೆ ವರವಾಗಲಿದೆ. ಆದರೆ ಎಚ್ಚರ, ನಿಮ್ಮಲ್ಲಿರುವ ಒಂದು ಅಸಹಜ ಗುಣವೇನೆಂದರೆ ಚಿಕ್ಕ ವಿಷಯಕ್ಕೂ ಅತಿಯಾಗಿ ಯೋಚಿಸುವುದು ಮತ್ತು ಭಯಪಡುವುದು. 2026ರಲ್ಲಿ ನೀವು ಈ ಭಯವನ್ನು ಬಿಡಬೇಕು. ಯಾಕೆಂದರೆ ಈ ವರ್ಷ ಗ್ರಹಗಳು ನಿಮಗೆ ಧೈರ್ಯವನ್ನು ತುಂಬಲು ಕಾಯುತ್ತಿವೆ. ನಿಮ್ಮ ಮನಸ್ಸಿನ ಚಂಚಲತೆಯನ್ನು ಪಕ್ಕಕ್ಕಿಟ್ಟು ವಾಸ್ತವಿಕವಾಗಿ ಯೋಚಿಸಿದರೆ ಈ ವರ್ಷ ನೀವು ಮಣ್ಣು ಮುಟ್ಟಿದರೂ ಚಿನ್ನವಾಗುತ್ತದೆ. ನಿಮ್ಮ ಅಂತಃಪ್ರಜ್ಞೆ ಈ ವರ್ಷ ತುಂಬಾ ಶಾರ್ಪ್ ಆಗಿರುತ್ತದೆ. ಯಾರೋ ಹೇಳಿದ್ದನ್ನು ಕೇಳುವ ಬದಲು ನಿಮ್ಮ ಮನಸ್ಸು ಹೇಳಿದ್ದನ್ನು ಕೇಳಿ, ಜಯ ನಿಮ್ಮದಾಗುತ್ತದೆ. ಈಗ ಅಸಲಿ ವಿಚಾರಕ್ಕೆ ಬರೋಣ. 2026ರಲ್ಲಿ ನಿಮಗೆ ಯಾವೆಲ್ಲ ಗ್ರಹಗಳು ಶುಭ ಫಲ ನೀಡಲಿದೆ ಎಂದು ನೋಡೋಣ. ಮುಖ್ಯವಾಗಿ ದೇವಗುರು ಗುರು ಮತ್ತು ಶನಿ ಮಹಾತ್ಮ ಈ ವರ್ಷ ನಿಮಗೆ ಅತ್ಯಂತ ಪ್ರಮುಖ ಬದಲಾವಣೆಗಳನ್ನು ತರಲಿದ್ದಾರೆ. ಶನಿಯು ನಿಮ್ಮ ರಾಶಿಗೆ ಅನುಗುಣವಾಗಿ ಭಾಗ್ಯಸ್ಥಾನದ ಕಡೆಗೆ ಒಲವು ತೋರುತ್ತಾನೆ ಮತ್ತು ಗುರುವು ನಿಮಗೆ ಆರ್ಥಿಕವಾಗಿ ಬೆಂಬಲ ನೀಡುವ ಸ್ಥಾನಗಳಲ್ಲಿ ಸಂಚರಿಸಲಿದ್ದಾನೆ. ಈ ವರ್ಷದ ಮಧ್ಯಭಾಗದ ನಂತರ ಗಜಕೇಸರಿ ಯೋಗದಂತಹ ಫಲಗಳನ್ನು ನೀವು ಅನುಭವಿಸುವಿರಿ. ಇದರ ಅರ್ಥವೇನು ಗೊತ್ತಾ? ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗುತ್ತದೆ. ಇದುವರೆಗೂ ನಿಮ್ಮನ್ನು ಕಡೆಗಣಿಸಿದವರು ನಿಮ್ಮನ್ನು ಹುಡುಕಿಕೊಂಡು ಬಂದು ಸಲಹೆ ಕೇಳುತ್ತಾರೆ. ನಿಮ್ಮ ಜಾತಕದಲ್ಲಿ ಚಂದ್ರ ಬಲವಾಗಿದ್ದರೆ ಈ ವರ್ಷ ನಿಮಗೆ ಧನ ಯೋಗ ಪ್ರಾಪ್ತಿಯಾಗಲಿದೆ. ಅಂದರೆ ನಿರೀಕ್ಷೆಗೂ ಮೀರಿದ ಹಣಕಾಸಿನ ಹರಿವು ನಿಮ್ಮದಾಗಲಿದೆ. ಆದರೆ ಇದಕ್ಕೆ ನಿಮ್ಮ ಪ್ರಯತ್ನವೂ ಬೇಕು. ಬರೀ ಅದೃಷ್ಟವನ್ನು ನಂಬಿ ಕೂರಬೇಡಿ. ಕರ್ಕಾಟಕ ರಾಶಿಯವರ ಸಹಜ ಗುಣವಾದ ದುಡಿಮೆಯ ಮೇಲಿನ ಶ್ರದ್ಧೆಯನ್ನು ನೀವು ಬಿಡಬಾರದು. ಈಗ ವೃತ್ತಿಜೀವನದ ಬಗ್ಗೆ ಮಾತನಾಡೋಣ. ಕರ್ಕಾಟಕ ರಾಶಿಯವರೇ, ನೀವು ಕೆಲಸದಲ್ಲಿ ನಿಷ್ಠೆಗೆ ಇನ್ನೊಂದು ಹೆಸರಿದ್ದಂತೆ. ಆದರೆ ಕಳೆದ ವರ್ಷಗಳಲ್ಲಿ ನಿಮ್ಮ ನಿಷ್ಠೆಗೆ ಸರಿಯಾದ ಪ್ರತಿಫಲ ಸಿಕ್ಕಿಲ್ಲ ಎಂಬ ಕೊರಗು ನಿಮ್ಮಲ್ಲಿದೆ ಅಲ್ವಾ? ನೀವು ಕೆಲಸ ಮಾಡುವ ಜಾಗದಲ್ಲಿ ನಿಮ್ಮ ಕೆಲಸಕ್ಕಿಂತ ಹೆಚ್ಚಾಗಿ ನಿಮ್ಮ ನಡವಳಿಕೆಗೆ ಬೆಲೆ ಸಿಗುತ್ತದೆ. 2026ರಲ್ಲಿ ನಿಮಗೆ ಬಡ್ತಿ ಸಿಗುವ ಯೋಗವಿದೆ. ಆದರೆ ಅದು ಸುಲಭವಾಗಿ ಬರುವುದಿಲ್ಲ. ನಿಮ್ಮ ಸಹೋದ್ಯೋಗಿಗಳು ನಿಮ್ಮ ಬಗ್ಗೆ ಇಲ್ಲಸಲ್ಲದ ದೂರುಗಳನ್ನು ಮೇಲಧಿಕಾರಿಗಳಿಗೆ ನೀಡಬಹುದು. ಇಲ್ಲಿ ನಿಮ್ಮ ಸಹಜ ಗುಣವಾದ ಅಂತಃಕರಣ ಕೆಲಸಕ್ಕೆ ಬರುವುದಿಲ್ಲ.
ಆಫೀಸ್ನಲ್ಲಿ ಪ್ರೊಫೆಷನಲ್ ಆಗಿರಲು ಕಲಿಯಿರಿ. ಯಾರ ಕಷ್ಟಕ್ಕೂ ಕರಗಿ ನಿಮ್ಮ ಕೆಲಸವನ್ನು ಬದಿಗಿಟ್ಟು ಸಹಾಯ ಮಾಡಲು ಹೋಗಬೇಡಿ. ವಿಶೇಷವಾಗಿ ಟೀಚಿಂಗ್, ನರ್ಸಿಂಗ್, HR ಮತ್ತು ಕೌನ್ಸಿಲಿಂಗ್ ಕ್ಷೇತ್ರದಲ್ಲಿರುವವರಿಗೆ ಈ ವರ್ಷ ಅದ್ಭುತ ಬೆಳವಣಿಗೆ ಇದೆ. ವರ್ಗಾವಣೆ ಬಯಸುವವರಿಗೆ ತವರು ಊರಿನ ಕಡೆಗೆ ಅಥವಾ ಇಷ್ಟಪಟ್ಟ ಜಾಗಕ್ಕೆ ವರ್ಗಾವಣೆ ಸಿಗುವ ಯೋಗವಿದೆ. ವಿಶೇಷವಾಗಿ ಯಾರು ಟೀಮ್ ಲೀಡರ್ ಅಥವಾ ಮ್ಯಾನೇಜ್ಮೆಂಟ್ ಹಂತದಲ್ಲಿದ್ದೀರೋ ಅವರಿಗೆ ದೊಡ್ಡ ಜವಾಬ್ದಾರಿ ಸಿಗಲಿದೆ. ನಿಮ್ಮ ಅಸಹಜ ಗುಣವಾದ ಇನ್ನೊಬ್ಬರ ಮಾತಿಗೆ ಬೇಗ ಕರಗುವುದು ಎಂಬುದನ್ನು ಆಫೀಸ್ ವಿಷಯದಲ್ಲಿ ತರಬೇಡಿ. ಕಚೇರಿ ರಾಜಕೀಯದಲ್ಲಿ ನೀವು ಗೆಲ್ಲಬೇಕಾದರೆ ಸ್ವಲ್ಪ ಕಠಿಣವಾಗಿಯೇ ಇರಬೇಕು. ಎಷ್ಟೋ ದಿನಗಳಿಂದ ಇಂಟರ್ವ್ಯೂ ಅಟೆಂಡ್ ಮಾಡಿ ಮಾಡಿ ಸೋತು ಹೋಗಿರುವ ಯುವಕ ಯುವತಿಯರಿಗೆ 2026ರ ಏಪ್ರಿಲ್ ನಂತರ ಶುಭ ಸುದ್ದಿ ಕಾದಿದೆ. ಜಲ ಸಂಬಂಧಿ ಕೆಲಸಗಳು ಅಂದರೆ ಶಿಪ್ಪಿಂಗ್, ನೀರಾವರಿ ಇಲಾಖೆ ಅಥವಾ ಹೋಟೆಲ್ ಉದ್ಯಮದಲ್ಲಿ ಕೆಲಸ ಹುಡುಕುತ್ತಿರುವವರಿಗೆ ತಕ್ಷಣ ಅವಕಾಶ ಸಿಗಲಿದೆ. ಇಂಟರ್ವ್ಯೂಗೆ ಹೋಗುವಾಗ ತಾಯಿಯ ಆಶೀರ್ವಾದ ಪಡೆದು ಒಂದು ಸಿಹಿ ತಿಂದು ಹೋಗಿ, ಯಶಸ್ಸು ನಿಮ್ಮದಾಗುತ್ತದೆ. ಆರಂಭದಲ್ಲಿ ಸಂಬಳ ಕಡಿಮೆ, ಚಿಕ್ಕ ಕೆಲಸ ಎಂದು ಕೊರಗಬೇಡಿ. ಕೆಲಸದ ವಾತಾವರಣ ನಿಮಗೆ ಹಿಡಿಸಲಿದೆ. ಆ ಚಿಕ್ಕ ಕೆಲಸವೇ ಮುಂದೆ ದೊಡ್ಡ ಹುದ್ದೆಗೆ ಏಣಿಯಾಗುತ್ತದೆ. IT, banking ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿರುವವರಿಗೆ ಇದು ಸುವರ್ಣಯುಗ. ಸರ್ಕಾರಿ ಕೆಲಸಕ್ಕಾಗಿ ಪ್ರಯತ್ನಿಸುತ್ತಿರುವ ಕರ್ಕಾಟಕ ರಾಶಿಯ ಮಿತ್ರರೇ, ನಿಮ್ಮಲ್ಲಿ ತಾಳ್ಮೆ ಎಂಬುದು ಸಹಜ ಗುಣವಾಗಿದ್ದರೂ ಫಲಿತಾಂಶ ತಡವಾದಾಗ ಹತಾಶರಾಗುವುದು ನಿಮ್ಮ ಅಸಹಜ ಗುಣ. 2026ರಲ್ಲಿ ಸರ್ಕಾರಿ ನೌಕರಿಯ ಯೋಗ ಪ್ರಬಲವಾಗಿದೆ. ವಿಶೇಷವಾಗಿ ಶಿಕ್ಷಕ ವೃತ್ತಿ, ಪೊಲೀಸ್ ಇಲಾಖೆ ಅಥವಾ ಆಡಳಿತಾತ್ಮಕ ಸೇವೆಗಳಿಗೆ ತಯಾರಿ ನಡೆಸುತ್ತಿರುವವರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಆದರೆ ನೆನಪಿರಲಿ, ಗ್ರಹಗಳು ದಾರಿ ತೋರಿಸುತ್ತವೆ, ನಡೆಯಬೇಕಾದವರು ನೀವು. ಕಠಿಣ ಪರಿಶ್ರಮವೊಂದೇ ಇದಕ್ಕೆ ಮಾರ್ಗ. ವ್ಯಾಪಾರಿಗಳಿಗೆ ಈ ವರ್ಷ ಹೇಗಿರಲಿದೆ ಎಂದು ನೋಡುವುದಾದರೆ, ಕರ್ಕಾಟಕ ರಾಶಿಯವರು ವ್ಯಾಪಾರದಲ್ಲಿ ಗ್ರಾಹಕರನ್ನು ದೇವರಂತೆ ಕಾಣುವವರು. ಈ ಸಹಜ ಗುಣವೇ ನಿಮಗೆ ಈ ವರ್ಷ ಲಾಭ ತಂದುಕೊಡುತ್ತದೆ. ಹೋಟೆಲ್ ಉದ್ಯಮ, ಟ್ರಾವೆಲ್ಸ್, ಬಟ್ಟೆ ವ್ಯಾಪಾರ ಮತ್ತು ದಿನಸಿ ವ್ಯಾಪಾರ ಮಾಡುವವರಿಗೆ ಅದ್ಭುತ ಲಾಭದ ಯೋಗವಿದೆ. ಆದರೆ ಎಚ್ಚರಿಕೆ, ನಿಮ್ಮ ಅಸಹಜ ಗುಣವಾದ ಅತಿಯಾದ ನಂಬಿಕೆಯಿಂದ ಪಾರ್ಟ್ನರ್ಶಿಪ್ ಬಿಸಿನೆಸ್ನಲ್ಲಿ ಮೋಸ ಹೋಗುವ ಸಾಧ್ಯತೆ ಇದೆ. ಹಣಕಾಸಿನ ವಿಚಾರದಲ್ಲಿ ಕಾಗದ ಪತ್ರಗಳು ಸರಿಯಾಗಿರಲಿ. ಯಾರನ್ನೂ ಕಣ್ಣು ಮುಚ್ಚಿ ನಂಬಬೇಡಿ. ವ್ಯಾಪಾರ ವಿಸ್ತರಣೆಗೆ ಇದು ಒಳ್ಳೆಯ ಸಮಯ. ಆದರೆ ಸಾಲ ಮಾಡಿ ತುಪ್ಪ ತಿನ್ನುವ ಕೆಲಸ ಬೇಡ. ಇರುವ ಬಂಡವಾಳದಲ್ಲೇ ಅಭಿವೃದ್ಧಿ ಮಾಡಿ. ಕರ್ಕಾಟಕ ರಾಶಿಯವರು ವ್ಯಾಪಾರದಲ್ಲಿ ಬಹಳ ಬುದ್ಧಿವಂತರು. 2026ರಲ್ಲಿ ನೀವು ಪಾಲುದಾರಿಕೆ ವ್ಯವಹಾರ ಮಾಡುವುದಕ್ಕಿಂತ ಸ್ವಂತವಾಗಿ ಮಾಡುವುದು ಉತ್ತಮ. ದಿನಸಿ ವ್ಯಾಪಾರ, ಹಾಲು ಮೊಸರು, ಡೈರಿ ಬಿಸಿನೆಸ್, ಬೆಳ್ಳಿ ವ್ಯಾಪಾರ ಮತ್ತು ರಿಯಲ್ ಎಸ್ಟೇಟ್ ಭೂಮಿ ವ್ಯವಹಾರ ಮಾಡುವವರಿಗೆ ಕುಬೇರ ಯೋಗವಿದೆ. ನಿಮ್ಮ ಗ್ರಾಹಕರೊಂದಿಗೆ ನೀವು ಇಟ್ಟುಕೊಳ್ಳುವ ಬಾಂಧವ್ಯವೇ ನಿಮ್ಮ ಬಂಡವಾಳವಾಗಲಿದೆ. ಆದರೆ ಹಣಕಾಸಿನ ವಿಚಾರದಲ್ಲಿ ಲೆಕ್ಕಾಚಾರ ಪಕ್ಕಾ ಇರಲಿ. ನಂಬಿಕೆ ಮೇಲೆ ಸಾಲ ಕೊಡಬೇಡಿ. ಹಣಕಾಸಿನ ವಿಚಾರಕ್ಕೆ ಬಂದರೆ ಕರ್ಕಾಟಕ ರಾಶಿಯವರಿಗೆ ಹಣ ಕೂಡಿಡುವುದು ಇಷ್ಟ, ಆದರೆ ಖರ್ಚು ತಾನಾಗಿಯೇ ಬರುತ್ತದೆ. 2026ರಲ್ಲಿ ನಿಮ್ಮ ಆದಾಯದ ಮೂಲಗಳು ಹೆಚ್ಚಾಗಲಿವೆ. ಒಂದೇ ಕಡೆಯಿಂದ ಅಲ್ಲ, ಪಾರ್ಟ್ ಟೈಮ್ ಬಿಸಿನೆಸ್ ಅಥವಾ ಬಾಡಿಗೆ ರೂಪದಲ್ಲಿ ಹಣ ಬರುವ ಯೋಗವಿದೆ. ಆದರೆ ಅದೇ ಪ್ರಮಾಣದಲ್ಲಿ ಖರ್ಚು ಕೂಡ ಇರುತ್ತದೆ.
ವಿಶೇಷವಾಗಿ ಮನೆ ರಿಪೇರಿ, ವಾಹನ ಖರ್ಚು ಅಥವಾ ಕುಟುಂಬದ ಆರೋಗ್ಯಕ್ಕಾಗಿ ದೊಡ್ಡ ಮೊತ್ತದ ಹಣ ಖರ್ಚಾಗಬಹುದು. ಹಳೆಯ ಸಾಲಗಳು ನಿಮಗೆ ಮಾನಸಿಕ ಒತ್ತಡ ನೀಡಬಹುದು. ಆದರೆ 2026ರ ಮಧ್ಯಭಾಗದಲ್ಲಿ ಅನಿರೀಕ್ಷಿತ ಧನ ಲಾಭ ಅಥವಾ ಪಿತ್ರಾರ್ಜಿತ ಆಸ್ತಿಯ ಮಾರಾಟದಿಂದ ಕೈಗೆ ಹಣ ಬಂದು ದೊಡ್ಡ ಸಾಲವೊಂದನ್ನು ತೀರಿಸುವ ಯೋಗವಿದೆ. ಸಾಲಕ್ಕಾಗಿ ಯಾರ ಮುಂದೆಯೂ ಕೈ ಚಾಚುವ ಪರಿಸ್ಥಿತಿ ಬರುವುದಿಲ್ಲ. ದೈವ ಬಲ ನಿಮ್ಮನ್ನು ಕಾಪಾಡುತ್ತದೆ. ನೀವು ಕೊಟ್ಟ ಸಾಲ ವಾಪಸ್ ಬರುತ್ತದೆ ಎಂದು ಕೇಳುವುದಾದರೆ ಹೌದು, ಬಹುದಿನಗಳಿಂದ ಬಾಕಿ ಉಳಿದಿದ್ದ ಹಣ ವಾಪಸ್ ಬರುವ ಸಾಧ್ಯತೆ ಇದೆ. ಆದರೆ ಅದಕ್ಕಾಗಿ ನೀವು ಸ್ವಲ್ಪ ಕಠಿಣವಾಗಿ ಮಾತನಾಡಬೇಕಾಗಬಹುದು. ಮೃದು ಸ್ವಭಾವ ಇಲ್ಲಿ ನಡೆಯಲ್ಲ. ಮನೆಯಲ್ಲಿರುವ ಮಹಿಳೆಯರಿಗೆ ಈ ವರ್ಷ ಉಳಿತಾಯ ಮಾಡುವ ಮನಸ್ಸು ಬರುತ್ತದೆ. ಚಿಕ್ಕ ಪುಟ್ಟ ಚಿಟ್ ಫಂಡ್ ಅಥವಾ ಸ್ಕೀಮ್ಗಳಲ್ಲಿ ಹಣ ಹಾಕಿ ಲಾಭ ಪಡೆಯುತ್ತೀರಿ. ಗಂಡನಿಂದ ಹಣಕಾಸಿನ ಸಹಾಯ ಸಿಗಲಿದೆ. ಬೆಳ್ಳಿಯ ವಸ್ತುಗಳನ್ನು ಖರೀದಿಸುವ ಯೋಗ ಪ್ರಬಲವಾಗಿದೆ. ಗೃಹಿಣಿಯರಿಗೆ ಚಿನ್ನಾಭರಣ ಖರೀದಿಯ ಯೋಗ ಈ ವರ್ಷ ಬಲವಾಗಿದೆ. ಸಣ್ಣ ಪ್ರಮಾಣದಲ್ಲಾದರೂ ಸರಿ ಒಡವೆ ಖರೀದಿಸುತ್ತೀರಿ ಅಥವಾ ಹಳೆಯ ಒಡವೆಯನ್ನು ಬದಲಿಸಿ ಹೊಸದನ್ನು ಮಾಡಿಸುವ ಯೋಗವಿದೆ. ಹಣ ಉಳಿತಾಯ ಮಾಡುವಲ್ಲಿ ಗೃಹಿಣಿಯರ ಪಾತ್ರ ದೊಡ್ಡದಿರುತ್ತದೆ. ಕರ್ಕಾಟಕ ರಾಶಿಯವರಿಗೆ ಪ್ರಪಂಚವೇ ಅವರ ಕುಟುಂಬ. ಕುಟುಂಬದ ಸಣ್ಣ ಸಮಸ್ಯೆಯು ನಿಮ್ಮನ್ನು ಕುಗ್ಗಿಸಿಬಿಡುತ್ತದೆ. 2026ರಲ್ಲಿ ದಾಂಪತ್ಯ ಜೀವನದಲ್ಲಿ ಅನ್ಯೋನ್ಯತೆ ಹೆಚ್ಚಾಗಲಿದೆ. ಆದರೆ ನಿಮ್ಮ ಅನುಮಾನದ ಗುಣ ಅಥವಾ ಮಾತೇ ಆಡದೆ ಮುನಿಸಿಕೊಳ್ಳುವ ಗುಣ ಸಂಗಾತಿಯನ್ನು ಕೆರಳಿಸಬಹುದು. ದಯವಿಟ್ಟು ಮನಸ್ಸಿನ ಮಾತುಗಳನ್ನು ನೇರವಾಗಿ ಹೇಳಿ. ನಿಮ್ಮ ಸಂಗಾತಿಯು ಈ ವರ್ಷ ವೃತ್ತಿಯಲ್ಲಿ ಉನ್ನತಿ ಪಡೆಯಲಿದ್ದಾರೆ. ಇದು ಕುಟುಂಬದ ಸಂತೋಷವನ್ನು ಹೆಚ್ಚಿಸುತ್ತದೆ. ಈ ವರ್ಷ ಆಗಸ್ಟ್ ಸಮಯವು ದಂಪತಿಗಳಿಗೆ ಪ್ರಣಯ ಮತ್ತು ಪ್ರವಾಸಕ್ಕೆ ಅತ್ಯಂತ ಸೂಕ್ತವಾಗಿದೆ. ಈ ವರ್ಷ ನೀವು ಅತಿ ಹೆಚ್ಚು ಗಮನ ಕೊಡಬೇಕಾಗಿರುವುದು ನಿಮ್ಮ ತಾಯಿಯ ಆರೋಗ್ಯದ ಕಡೆಗೆ. ಅವರಿಗೆ ಉಸಿರಾಟದ ತೊಂದರೆ ಕಾಣಿಸಿಕೊಳ್ಳಬಹುದು. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಕಂಡುಬರುತ್ತದೆ. ಆದರೆ ಹದಿಹರೆಯದ ಮಕ್ಕಳ ನಡವಳಿಕೆ ನಿಮಗೆ ಸ್ವಲ್ಪ ತಲೆನೋವು ತರಬಹುದು. ಅವರ ಜೊತೆ ಸ್ನೇಹಿತರಂತೆ ವರ್ತಿಸಿ. ಅವಿವಾಹಿತರಿಗೆ 2026ರಲ್ಲಿ ಕಂಕಣ ಭಾಗ್ಯ ಕೂಡಿ ಬಂದಿದೆ. ವಿಶೇಷವಾಗಿ ಸಂಬಂಧಿಕರ ಕಡೆಯಿಂದ ಅಥವಾ ಮ್ಯಾಟ್ರಿಮೋನಿ ಮೂಲಕ ಒಳ್ಳೆಯ ಸಂಬಂಧ ಕೂಡಿ ಬರಲಿದೆ. ಪ್ರೇಮಿಗಳಿಗೆ ಇದು ಪರೀಕ್ಷೆಯ ಕಾಲ. ನಿಮ್ಮ ಪ್ರೀತಿಯನ್ನು ಮನೆಯಲ್ಲಿ ಒಪ್ಪಿಸಲು ಬಹಳ ಕಷ್ಟಪಡಬೇಕಾಗಬಹುದು. ಆದರೆ ಕೊನೆಯಲ್ಲಿ ಜಯ ನಿಮ್ಮದೇ. ಡೈವೋರ್ಸ್ ಕೇಸ್ ಅಥವಾ ಕೋರ್ಟ್ ಮೆಟ್ಟಿಲೇರಿರುವ ದಂಪತಿಗಳಿಗೆ ರಾಜಿ ಸಂಧಾನದ ಮೂಲಕ ಸಮಸ್ಯೆ ಬಗೆಹರಿಯುವ ಲಕ್ಷಣಗಳು ಕಾಣುತ್ತಿವೆ. ಆದಷ್ಟು ಸಂಬಂಧ ಉಳಿಸಿಕೊಳ್ಳಲು ಪ್ರಯತ್ನಿಸಿ, ಏಕೆಂದರೆ ಈ ವರ್ಷ ಸಂಬಂಧಗಳು ಗಟ್ಟಿಯಾಗುವ ವರ್ಷ. ವಿದ್ಯಾರ್ಥಿಗಳಿಗೆ ಇದು ಏಕಾಗ್ರತೆಯ ವರ್ಷ. ಮೆಡಿಕಲ್, ನರ್ಸಿಂಗ್, ಕೆಮಿಸ್ಟ್ರಿ ಮತ್ತು ಹೋಟೆಲ್ ಮ್ಯಾನೇಜ್ಮೆಂಟ್ ವಿದ್ಯಾರ್ಥಿಗಳು ರಾಂಕ್ ಗಳಿಸಲಿದ್ದಾರೆ. ವಿದೇಶಿ ವಿದ್ಯಾಭ್ಯಾಸಕ್ಕೆ ಹೋಗುವವರಿಗೆ ವೀಸಾ ತೊಂದರೆಗಳು ನಿವಾರಣೆಯಾಗಿ ಸುಲಭವಾಗಿ ವಿದೇಶಕ್ಕೆ ಹಾರುವ ಯೋಗವಿದೆ. ಆದರೆ ಪ್ರೇಮದ ವಿಚಾರದಲ್ಲಿ ಮೈಮರೆತರೆ ವಿದ್ಯಾಭ್ಯಾಸ ಹಾಳಾಗಬಹುದು, ಎಚ್ಚರ. ಪೋಷಕರೇ, ನಿಮ್ಮ ಮಕ್ಕಳು ಓದಿನಲ್ಲಿ ಸ್ವಲ್ಪ ಹಿಂದೇಟು ಹಾಕುತ್ತಿದ್ದರೆ ಬೈಯಬೇಡಿ. ಅವರ ಏಕಾಗ್ರತೆ ಹೆಚ್ಚಿಸಲು ಧ್ಯಾನ ಅಥವಾ ಯೋಗಕ್ಕೆ ಸೇರಿಸಿ. 2026ರಲ್ಲಿ ನಿಮ್ಮ ಮಕ್ಕಳು ಯಾವುದಾದರೂ ಒಂದು ವಿಶಿಷ್ಟ ಸ್ಕಿಲ್ ಕಲಿಯುವ ಯೋಗವಿದೆ. ಅದು ಕೋಡಿಂಗ್ ಇರಬಹುದು, ಸಂಗೀತವಿರಬಹುದು ಅಥವಾ ಕ್ರೀಡೆ ಇರಬಹುದು. ಇದು ಅವರ ಭವಿಷ್ಯಕ್ಕೆ ಅಡಿಪಾಯವಾಗಲಿದೆ. ಸ್ವಂತ ಮನೆ ಎಂಬುದು ಕರ್ಕಾಟಕ ರಾಶಿಯವರ ಜೀವಮಾನದ ಕನಸು. 2026ರಲ್ಲಿ ಗೃಹ ಪ್ರವೇಶದ ಯೋಗ ನಿಮ್ಮ ಜಾತಕದಲ್ಲಿ ಬಲವಾಗಿದೆ. ಅರ್ಧಕ್ಕೆ ನಿಂತಿದ್ದ ಮನೆ ಕೆಲಸಗಳು ಪೂರ್ಣಗೊಳ್ಳಲಿವೆ.
ಸೈಟ್ ಅಥವಾ ಜಮೀನು ಖರೀದಿಸುವಾಗ ನೀರಿನ ಸೌಲಭ್ಯ ಇದೆಯೇ ಎಂದು ಪರೀಕ್ಷಿಸಿ ತೆಗೆದುಕೊಳ್ಳಿ. ತಾಯಿಯ ಹೆಸರಿನಲ್ಲಿ ಆಸ್ತಿ ಮಾಡುವ ಯೋಗವಿದೆ. ಬಿಳಿ ಅಥವಾ ಕ್ರೀಮ್ ಬಣ್ಣದ ವಾಹನವನ್ನು ಖರೀದಿಸುವ ಯೋಗವಿದೆ. ಸೆಕೆಂಡ್ ಹ್ಯಾಂಡ್ ವಾಹನಕ್ಕಿಂತ ಹೊಸ ವಾಹನವನ್ನೇ ತೆಗೆದುಕೊಳ್ಳುವುದು ಉತ್ತಮ. ವಾಹನಕ್ಕೆ ಸಂಬಂಧಿಸಿದಂತೆ ಸಣ್ಣಪುಟ್ಟ ರಿಪೇರಿ ಖರ್ಚುಗಳು ಬರಬಹುದು. ಕೋರ್ಟ್ ಕೇಸ್ಗಳಲ್ಲಿ ತೀರ್ಪು ವಿಳಂಬವಾಗಬಹುದು. ಆದರೆ ಚಿಂತಿಸಬೇಡಿ, ಅಂತಿಮವಾಗಿ ಫಲಿತಾಂಶ ನಿಮ್ಮ ಪರವಾಗಿಯೇ ಬರುತ್ತದೆ. ಆಸ್ತಿ ಪಾಲು ವಿಚಾರದಲ್ಲಿ ಸಹೋದರರೊಂದಿಗೆ ಮನಸ್ತಾಪ ಉಂಟಾಗಬಹುದು. ಆದಷ್ಟು ಕೋರ್ಟ್ ಹೊರಗೆ ಬಗೆಹರಿಸಿಕೊಳ್ಳುವುದು ಜಾಣತನ. ಜಮೀನು ತಂಟೆ ತಾಪತ್ರಯಗಳು ಇದ್ದರೆ ಕೋರ್ಟ್ ಕಚೇರಿ ಎಂದು ಅಲೆದಾಡುವ ಬದಲು ಹಿರಿಯರ ಸಮ್ಮುಖದಲ್ಲಿ ಕುಳಿತು ಬಗೆಹರಿಸಿಕೊಳ್ಳುವುದು ಉತ್ತಮ. ಕೋರ್ಟ್ ಕೇಸ್ಗಳಲ್ಲಿ ಜಯ ಸಿಗುವುದು ಸ್ವಲ್ಪ ತಡವಾಗಬಹುದು. ಆರೋಗ್ಯವೇ ಭಾಗ್ಯ. ಕರ್ಕಾಟಕ ರಾಶಿಯವರೇ, ನೀವು ಮಾನಸಿಕವಾಗಿ ಕುಗ್ಗಿ ಹೋದರೆ ದೈಹಿಕವಾಗಿಯೂ ಅನಾರೋಗ್ಯಕ್ಕೆ ಒಳಗಾಗುತ್ತೀರಿ. 2026ರಲ್ಲಿ ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳು, ಅಸಿಡಿಟಿ ಅಥವಾ ನೀರಿನಿಂದ ಹರಡುವ ಕಾಯಿಲೆಗಳ ಬಗ್ಗೆ ಎಚ್ಚರವಿರಲಿ. ಹೊರಗಿನ ಊಟವನ್ನು ಆದಷ್ಟು ಕಡಿಮೆ ಮಾಡಿ. ನಿಮ್ಮ ತಂದೆ ತಾಯಿಯ ಆರೋಗ್ಯದ ಬಗ್ಗೆ ವಿಶೇಷ ಕಾಳಜಿ ಬೇಕು. ತಾಯಿಯವರ ಆರೋಗ್ಯದಲ್ಲಿ ಸಣ್ಣ ಏರುಪೇರಾದರೂ ನಿರ್ಲಕ್ಷ್ಯ ಮಾಡಬೇಡಿ. ವಯೋವೃದ್ಧರ ಆರೋಗ್ಯಕ್ಕಾಗಿ ವೈದ್ಯಕೀಯ ಖರ್ಚುಗಳು ಬರಬಹುದು, ಆದರೆ ಅದು ವ್ಯರ್ಥವಾಗುವುದಿಲ್ಲ, ಗುಣಮುಖರಾಗುತ್ತಾರೆ. ಇನ್ನು ಕಟಕ ರಾಶಿಯವರಿಗೆ ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಕೆಲಸ ನಿಮ್ಮ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಅಥವಾ ಗಣಹೋಮದಂತಹ ಧಾರ್ಮಿಕ ಕಾರ್ಯಗಳು ನಡೆಯಲಿವೆ. ಕಾಶಿ, ರಾಮೇಶ್ವರ ಅಥವಾ ಮಂಜುನಾಥನ ಸನ್ನಿಧಿಗೆ ಹೋಗಿ ಬರುವ ಯೋಗವಿದೆ. ಮಕ್ಕಳಿಲ್ಲದೆ ಕೊರಗುತ್ತಿರುವ ದಂಪತಿಗಳಿಗೆ 2026 ವರದಾನವಾಗಲಿದೆ. ಸಂತಾನ ಗೋಪಾಲಕೃಷ್ಣನ ಅನುಗ್ರಹದಿಂದ ತೊಟ್ಟಿಲು ತೂಗುವ ಭಾಗ್ಯವಿದೆ. ಇದು ಕುಟುಂಬದಲ್ಲಿ ಸಂಭ್ರಮವನ್ನು ತರುತ್ತದೆ. ಮನೆಯಲ್ಲಿ ನಾಮಕರಣ, ಗೃಹ ಪ್ರವೇಶ ಅಥವಾ ಉಪನಯನದಂತಹ ಶುಭ ಕಾರ್ಯಗಳು ನಡೆಯುವ ಮೂಲಕ ಬಂಧುಗಳ ಭೇಟಿ ಹೆಚ್ಚಾಗುತ್ತದೆ. ಇದು ನಿಮ್ಮ ಮನಸ್ಸಿಗೆ ನೆಮ್ಮದಿ ನೀಡುತ್ತದೆ. ಆತ್ಮೀಯ ಕರ್ಕಾಟಕ ರಾಶಿಯವರೇ, ವಿಡಿಯೋ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ನಾನು ಆರಂಭದಲ್ಲಿ ಹೇಳಿದ್ದೆ, ಒಂದು ಕಠಿಣ ಸವಾಲು ಎದುರಾಗಲಿದೆ ಎಂದು. ಅದು ಏನು ಗೊತ್ತಾ? 2026ರ ಅಕ್ಟೋಬರ್ ಅಥವಾ ನವೆಂಬರ್ ತಿಂಗಳಲ್ಲಿ ನಿಮ್ಮ ಅತ್ಯಂತ ಆಪ್ತರು ಅಥವಾ ನಂಬಿದವರಿಂದಲೇ ಭಾವನಾತ್ಮಕ ದ್ರೋಹ ಅಥವಾ ದುರುಪಯೋಗ ಆಗುವ ಸಾಧ್ಯತೆ ಇದೆ. ಯಾರಾದರೂ ನಿಮ್ಮ ಒಳ್ಳೆಯತನವನ್ನು ದುರ್ಬಳಕೆ ಮಾಡಿಕೊಂಡು ನಿಮ್ಮ ತೇಜೋವಧೆ ಮಾಡಲು ಪ್ರಯತ್ನಿಸಬಹುದು ಅಥವಾ ಹಣಕಾಸಿನ ವಿಚಾರದಲ್ಲಿ ಮೋಸ ಮಾಡಲು ಸಂಚು ರೂಪಿಸಬಹುದು. ಇದು ನಿಮ್ಮ ಮನಸ್ಸಿಗೆ ಆಘಾತ ನೀಡಬಹುದು, ಪ್ರೀತಿಸಿ ಮೋಸ ಮಾಡಬಹುದು ಅಥವಾ ನಿಮ್ಮಿಂದ ಸಾಲ ಪಡೆದು ಪಡೆದೇ ಇಲ್ಲ ಎಂದು ವಾದಿಸಬಹುದು. ಇಲ್ಲಿ ನಿಮ್ಮ ಸಹಜ ಗುಣವಾದ ಕ್ಷಮೆ ಕೆಲಸ ಮಾಡುವುದಿಲ್ಲ. ಎಚ್ಚೆತ್ತುಕೊಳ್ಳಿ. ರಹಸ್ಯಗಳನ್ನು ಯಾರ ಬಳಿಯೂ ಹೇಳಿಕೊಳ್ಳಬೇಡಿ. ನಿಮ್ಮ ಪಾಸ್ವರ್ಡ್ಗಳು, ಬ್ಯಾಂಕ್ ವಿವರಗಳು ಮತ್ತು ಕೌಟುಂಬಿಕ ಗುಟ್ಟುಗಳನ್ನು ರಕ್ಷಿಸಿಕೊಳ್ಳಿ. ಯಾರ ಮಾತಿಗೂ ಮರುಳಾಗಬೇಡಿ, ವಿಶೇಷವಾಗಿ ಪ್ರೀತಿಯಲ್ಲಿ ಬಿದ್ದವರು. ಈ ಸವಾಲುಗಳನ್ನು ಎದುರಿಸಲು ಮತ್ತು 2026ನ್ನು ಬಂಗಾರದ ವರ್ಷವನ್ನಾಗಿ ಮಾಡಲು ಸರಳ ಪರಿಹಾರಗಳು ಇಲ್ಲಿದೆ. ಸ್ನೇಹಿತರೆ, ವಿಡಿಯೋ ಆರಂಭದಲ್ಲಿ ಹೇಳಿದಂತೆ ನಡೆಯುವುದೆಲ್ಲ ಒಳ್ಳೆಯದಕ್ಕೆ ಎಂದು ನಂಬಿ ಅತಿಯಾಗಿ ಯೋಚಿಸುವುದನ್ನು ನಿಲ್ಲಿಸಿ. ನಿಮ್ಮ ಮನಸ್ಸಿನ ನೋವನ್ನು ಹೊರಹಾಕಲು ದೇವರ ಮುಂದೆ ಮಾತನಾಡಿ, ಮನಸ್ಸನ್ನು ಬಿಸಿಯಾಗಿ ಇಟ್ಟುಕೊಳ್ಳಿ. ಕರ್ಕಾಟಕ ರಾಶಿಯ ಅಧಿಪತಿ ಚಂದ್ರನಿಗೆ ಶಿವನೇ ಬಾಸ್. ಹಾಗಾಗಿ ಪ್ರತಿ ಸೋಮವಾರ ಶಿವನ ದೇವಸ್ಥಾನಕ್ಕೆ ಹೋಗಿ ಹಾಲಿನ ಅಭಿಷೇಕ ಮಾಡಿ ಅಥವಾ ಬಿಲ್ವಪತ್ರೆ ಅರ್ಪಿಸಿ. ಓಂ ನಮಃ ಶಿವಾಯ ಮಂತ್ರವನ್ನು ಪ್ರತಿದಿನ 108 ಬಾರಿ ಜಪಿಸಿ. ಸೋಮವಾರದಂದು ಬಡವರಿಗೆ ಅಥವಾ ದೇವಸ್ಥಾನಕ್ಕೆ ಅಕ್ಕಿ, ಹಾಲು ಅಥವಾ ಸಕ್ಕರೆಯನ್ನು ದಾನ ಮಾಡಿ.
ಇದು ನಿಮ್ಮ ಆರ್ಥಿಕ ಸಂಕಷ್ಟವನ್ನು ನಿವಾರಿಸುತ್ತದೆ. ನಿಮ್ಮ ಹತ್ತಿರದ ಜ್ಯೋತಿಷಿಗಳ ಸಲಹೆ ಪಡೆದು ಬಲಗೈ ಕಿರುಬೆರಳಿಗೆ ಮುತ್ತಿನ ಉಂಗುರ ಅಥವಾ ಬೆಳ್ಳಿಯ ಉಂಗುರವನ್ನು ಧರಿಸುವುದರಿಂದ ಮನಸ್ಸು ಶಾಂತವಾಗಿರುತ್ತದೆ. ಪ್ರತಿದಿನ ಮನೆಯಿಂದ ಹೊರಗೆ ಹೋಗುವಾಗ ತಾಯಿಯ ಪಾದ ಮುಟ್ಟಿ ನಮಸ್ಕರಿಸಿ ಹೋಗಿ. ತಾಯಿಯ ಆಶೀರ್ವಾದವಿದ್ದರೆ ಯಾವ ಗ್ರಹಗಳು ನಿಮ್ಮನ್ನು ಏನು ಮಾಡಲು ಸಾಧ್ಯವಿಲ್ಲ. ಕರ್ಕಾಟಕ ರಾಶಿಯವರೇ, ಕೊನೆಯದಾಗಿ ಹೇಳುವುದಾದರೆ 2026 ನಿಮ್ಮ ಪಾಲಿಗೆ ಆತ್ಮವಿಶ್ವಾಸದ ವರ್ಷ. ನೀವು ಮನಸ್ಸು ಮಾಡಿದರೆ ಏನನ್ನಾದರೂ ಸಾಧಿಸಬಲ್ಲಿರಿ. ಕಣ್ಣೀರು ಹಾಕುವುದನ್ನು ನಿಲ್ಲಿಸಿ, ಪ್ರಪಂಚಕ್ಕೆ ನಿಮ್ಮ ತಾಕತ್ತು ಏನೆಂದು ತೋರಿಸಿ. ಮಂಜುನಾಥ ಸ್ವಾಮಿ ಮತ್ತು ಗೌರಿ ದೇವಿಯ ಅನುಗ್ರಹ ನಿಮ್ಮ ಮೇಲಿದೆ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮ್ಮ ಮನಸ್ಸಿಗೆ ಹತ್ತಿರವಾಗಿದ್ದರೆ ದಯವಿಟ್ಟು ಇದನ್ನು ನಿಮ್ಮ ಸ್ನೇಹಿತರಿಗೆ ಮತ್ತು ಕುಟುಂಬದವರಿಗೆ ಶೇರ್ ಮಾಡಿ. ನಮ್ಮ rashi master ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವ ಮೂಲಕ ನಮ್ಮ ಕುಟುಂಬವನ್ನು ದೊಡ್ಡದು ಮಾಡಿ. ಮರೆಯದೆ ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಮಂಜುನಾಥಾಯ ನಮಃ ಅಥವಾ ಜೈ ಚಾಮುಂಡೇಶ್ವರಿ ಎಂದು ಬರೆಯಿರಿ. ಎಲ್ಲರಿಗೂ ಒಳಿತಾಗಲಿ. ಶುಭಮಸ್ತು.